Biggboss season ಹನ್ನೆರಡರ ಮೂರನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಒಟ್ಟು ಹದಿಮೂರು ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಈಗ ಈ ಹದಿಮೂರು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ದು, ಇದರಲ್ಲಿ ವಿನ್ ಆಗುವ ಸ್ಪರ್ಧಿಯು ಇವರ ನಾಮಿನೇಷನ್ ಇಂದ ಪಾರಾಗುತ್ತಾರೆ. ಹಾಗೆ ಮೂರನೇ ವಾರದ ಫೈನಲಿಸ್ಟ್ ಆಗಲಿದ್ದು, ಈ ಟಾಸ್ಕ್ ನ ಮೊದಲ ರೌಂಡ್ ಅಲ್ಲಿ ಅಶ್ವಿನಿ ಎಸ್ ಎನ್ ಅವರು ಟಾಸ್ಕ್ ನಿಂದ ಹೊರಗುಳಿದಿರ್ತಾರೆ. ಇನ್ನು ಎರಡು ರೌಂಡ್ಗಳು ಈ ಟಾಸ್ಕ್ ನಡೆದಿದ್ದು, ಇದರಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಹೊರಗುಳಿದಿದ್ದಾರೆ ಹಾಗೂ ಯಾವೆಲ್ಲ ಸ್ಪರ್ಧಿಗಳು ಸೇಫ್ ಆಗಿದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ ಇನ್ನುಳಿದ ಎರಡು ರೌಂಡ್ ನಲ್ಲಿ ಯಾವ ಸ್ಪರ್ಧಿಗಳು ಟಾಸ್ಕ್ ನಿಂದ ಹೊರಗುಳಿದಿದ್ದಾರೆ ಅನ್ನೋದನ್ನ. ಬಿಗ್ ಬಾಸ್ ನೀಡಿದ ಮೊದಲ ಟಾಸ್ಕ್ ನಲ್ಲಿ ಅಶ್ವಿನಿ ಎಸ್ ಎನ್ ಅವರು ಟಾಸ್ಕ್ ನಿಂದ ಹೊರಗುಳಿದಿದ್ದು, ಎರಡನೆಯ ರೌಂಡ್ ನಲ್ಲಿ ಮಲ್ಲಮ್ಮ ಹಾಗೂ ಮಂಜು ಭಾಷಿಣಿ ಅವರು ಟಾಸ್ಕ್ ನಿಂದ ಹೊರಗುಳಿದಿರುತ್ತಾರೆ. ಇನ್ನು ಮೂರನೆಯ ರೌಂಡ್ ನಲ್ಲಿ ಚಂದ್ರಪ್ರಭಾ, ಜಾನ್ವಿ ಹಾಗೂ ರಕ್ಷಿತಾ ಈ ಮೂರು ಸ್ಪರ್ಧಿಗಳು ಟಾಸ್ಕ್ ನಿಂದ ಹೊರಗುಳಿದಿದ್ದು, ಇನ್ನು ಅಭಿಷೇಕ್, ಧನುಷ್, ಕಾವ್ಯ, ರಾಶಿಕಾ ಹಾಗೂ ಗಿಲ್ಲಿ ನಟ ಈ ಐದು ಸ್ಪರ್ಧಿಗಳು ಉಳಿದಿದ್ದು, ಇವರಿಗೆ ಮತ್ತೊಂದು ಟಾಸ್ಕ್ ನೀಡುವ ಸಾಧ್ಯತೆ ಇದೆ. ಹೌದು, ಇವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರನ್ನ ಫೈನಲಿಸ್ಟ್ ಗುಂಪಿಗೆ ಸೇರಿಸುವ ಸಾಧ್ಯತೆ ಇದೆ. ಇನ್ನು ನಾಲ್ಕು ಫೈನಲಿಸ್ಟ್ ಗಳ ಆಯ್ಕೆಯಂತೆ ಈ ವಾರ ಧ್ರುವಂತ್ ಹಾಗೂ ಸತೀಶ್ ಅವರು ಎಲ್ಲ ಟಾಸ್ಕ್ ನಿಂದ ಹೊರಗುಳಿದಿದ್ದು, ಅವರನ್ನ ಈಗ ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಕರೆದಿದ್ದಾರೆ. ಇನ್ನು ಇವರಿಬ್ಬರಿಗೆ ಫಿನಾಲೆಗೆ ಸೆಲೆಕ್ಟ್ ಆಗಲು ಟಾಸ್ಕ್ ನೀಡಿರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಅಭಿಷೇಕ್, ಧನುಷ್, ಕಾವ್ಯ, ರಾಶಿಕಾ ಹಾಗೂ ಗಿಲ್ಲಿ ನಟ ಈ ಐದು ಸ್ಪರ್ಧಿಗಳಲ್ಲಿ ಯಾರು ಫೈನಲಿಸ್ಟ್ ಆಗಬೇಕು, ಹಾಗೆ ನಾಮಿನೇಟ್ ಆಗಿರುವ ಹದಿಮೂರು ಸ್ಪರ್ಧಿಗಳಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ please like, share and subscribe to my YouTube channel.